ಹಳಬರ್ನೆಲ್ಲ ನೋಡಿದ್ದೀವಿ, ಇದೊಂದು ಸರಿ ಅವ್ರನ್ನ ಅವಕಾಶ ಕೊಟ್ಟು ಗೆಲ್ಸೋಣ ಅಂತ.
ಒಳ್ಳೆ ವ್ಯಕ್ತಿಗಳು ನೋಡಾಕ್ಬೇಕಲ್ಲ ಸರ್.
ಆಪ್ಷನ್ಗಳು ಯಾರು ಕೊಟ್ಟಿಲ್ಲ, ಇದು ಒಂದು ಹೊಸದಾಗಿದೆ.
ಸಾಮಾನ್ಯ ನೌಕರರ ತಂಡಕ್ಕೆ ಹಾಕ್ಬೇಕು ಅನ್ಕೊಂಡಿದ್ವಿ.
ಬರೀ ಹೇಳಲ್ಲ ಸರ್, ನಾವ್ ಇರೋವರೆಗೂ ನಡೆಸ್ಕೊಡ್ತೀವಿ.
ಸರ್, ತಮ್ಮ ಹೆಸರು?
ತಮ್ಮ ಹೆಸರು ಮೊಹಮ್ಮದ್ ಹನೀಫ್ ಅಂತ ನನ್ನ ಹೆಸರು.
ಓಕೆ, ಎಷ್ಟು ವರ್ಷ ಸರ್ವೀಸ್ ಸರ್ ಇಲ್ಲಿ ನೀವು?
ಇಲ್ಲಿ BMTCನಲ್ಲಿ ಬಂದು 23 ವರ್ಷ ಈಗ.
23 ವರ್ಷ ಆಯಿತು. ಓಕೆ, ಈಗ ಎಲೆಕ್ಷನ್ ಇದೆ, ಭಾನುವಾರ ಎಲೆಕ್ಷನ್ ಬರ್ತಾ ಇದೆ, ಯಾರು ವೋಟ್ ಹಾಕ್ತೀರಿ?
ಹೌದು. ಇದೇ ಇನ್ನು ಸಾಮಾನ್ಯ ನೌಕರರ ತಂಡಕ್ಕೆ ಹಾಕ್ಬೇಕು ಅನ್ಕೊಂಡಿದ್ವಿ. ಇವರು ಒಳ್ಳೆ ಕೆಲಸ ಮಾಡ್ತಾರಂತ ಭರವಸೆ ಕೊಟ್ಟಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ,
ಹ್ಞೂ
ಅದಕ್ಕೋಸ್ಕರ ಇವ್ರನ್ನ ಮಾಡಿದರೆ ನಾವು ಒಳ್ಳೆ ಕೆಲಸ ಮಾಡ್ತಾರಂತ ನಂಬಿಕೆ ಮೇಲೆ ಓಟ್ ಹಾಕ್ತೀವಿ.
ಹ್ಞೂ
ಆದಮೇಲೆ ಅವರ ಅದು ತಕ್ಕಂತೆ ಮಾತನ್ನ ನಿಲ್ಲಿಸ್ಕೋಬೇಕು.
ಮಾಡಬೇಕು.
ಗದಿಗೆಪ್ಪ ಅಂತ.
ಗದ್ಗಪ್ಪ, ಎಷ್ಟು ವರ್ಷದಿಂದ ಸರ್ವೀಸಲ್ಲಿದ್ದೀರಿ ಸರ್?
ಒಂದು 15 ವರ್ಷ ಸರ್ವಿಸ್.
ಏನು ವರ್ಕ್?
ಡ್ರೈವರ್ಗೆ.
ಡ್ರೈವರ್ ಆಗಿ. ಸೊ ಇವಾಗ ಎಲೆಕ್ಷನ್ ಇದೆ, ಭಾನುವಾರ ಎಲೆಕ್ಷನ್ ಬರ್ತಾ ಇದೆ.
ಎಲೆಕ್ಷನ್ ಇದೆ.
ಸೊ ಯಾರಿಗೆ ಓಟ್ ಯಾರಿಗೆ ಹಾಕ್ತೀರಿ ಸರ್?
ಹಳಬರ್ನೆಲ್ಲ ನೋಡಿದ್ದೀವಿ, ಏನು ಅಂತ ಏನು ಇದು ಇಲ್ಲ.
ಹ್ಞೂ ಹಾಂ
ಈಗ ಒಂದು ಹೊಸದ ನೋಡೋಣ ಅಂತ ಇದೊಂದು ಸರಿ ಸಾಮಾನ್ಯ ನೌಕರರು ಸಂಘಕ್ಕೆ ಮಾಡೋಣ ಅಂತ. ಏನಂದರೆ ಇವು ಯೂನಿಫಾರಮು, ಆಮೇಲೆ ಶೂ, ಬಟ್ ಇವೆಲ್ಲ ಇದಾವಲ್ಲ, ಅವನ್ನ ಯಾರು ಇದು ಕೇಳಲ್ಲ.
ಹ್ಞೂ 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 ಓ, ಆ ಥರ ಸಮಸ್ಯೆಗಳಿದೆ.
ಇಲ್ಲಿ ರಜೆಗಳಿದ್ದಾವೆ, ಅವನ್ನ ಯಾರು ಕೇಳಲ್ಲ. ಸೊ ಸಮಸ್ಯೆಗೆ ಸ್ವಲ್ಪ ಏನೋ ನಮ್ಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ ಅಷ್ಟೆ.
ಹ್ಞೂ ಹ್ಞೂ
ಇದೊಂದು ಸರಿ ಅವ್ರನ್ನ ಅವಕಾಶ ಕೊಟ್ಟು ಗೆಲ್ಸೋಣ ಅಂತ ಇದು.
ಸರ್, ನಿಮ್ಮ ಹೆಸರು?
ಇಲ್ಲ, ನಮ್ಮ ಹೆಸರು ಚೇತನ್ ಅಂತೇಳಿ.
ಚೇತನ್ ಅಂತ. ಇಲ್ಲಿ ಏನು ವರ್ಕ್ ಮಾಡ್ತಾರೆ ಸರ್?
ನಾವು ಮೆಕ್ಯಾನಿಕಲ್ ಕೆಲಸ ಮಾಡ್ತೀವಿ.
ಮೆಕ್ಯಾನಿಕ್. ಎಷ್ಟು ವರ್ಷದಿಂದ ಸರ್?
ಈಗ ಆಲ್ರೆಡಿ 15 ಇಯರ್ಸ್ ಆಯಿತು.
15 ಇಯರ್ಸಿಂದ ನೀವು ನಾನಾ ಓಟ್ಗಳು ಹಾಕಿರ್ತೀರಿ ಅಂದರೆ ಬೇರೆ ಬೇರೆ ತಂಡಕ್ಕೆ.
ಹಾಕಿದ್ದೀವಿ.
ಸೊ ಇವಾಗ ಯಾರಿಗೆ ಓಟ್ ಹಾಕ್ಬೇಕಂತ ಇದ್ದೀರಿ?
ಸಾಮಾನ್ಯ ನೌಕರ ತಂಡಕ್ಕೆ ಹಾಕಬೇಕು ಅಂತಿದ್ದೀವಿ.
ಯಾಕೆ ಅವ್ರಿಗೆ ಯಾಕೆ ಹಾಕ್ಬೇಕು ಸರ್?
ಯಾಕಂದರೆ ಅವ್ರು ಕೊಟ್ಟಿರೋ ಪ್ರಣಾಳಿಕೆಯಲ್ಲಿ ತುಂಬ ಚೆನ್ನಾಗಿದ್ದಾವೆ.
ಹ್ಞೂ
ಆಮೇಲೆ ಎಲ್ಲರಿಗೂ ಒಂದೊಂದು ಜೊತೆ ಯೂನಿಫಾರ್ಮ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅದು ಯಾರೂ ಕೊಟ್ಟಿಲ್ಲ, ಆ ಥರ ಆಪ್ಷನ್ಗಳು ಯಾರೂ ಕೊಟ್ಟಿಲ್ಲ.
ಓ ಓಕೆ.
ಇದೊಂದು ಹೊಸ್ದಾಗಿದೆ, ಹೊಸ ಮತ್ತು ತಂಡವೂ ಹೊಸ್ದಾಗಿದೆ.
ಹ್ಞೂ
ಅದಕ್ಕೊಂದು ಅವಕಾಶ ಕೊಟ್ಟು ನೋಡೋಣ.
ಹ್ಞೂ
ಅದು ಕೊಟ್ಟರ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಮಾತನ್ನ ಒಂಚೂರು ಉಳಿಸ್ಕೊಂಡ್ರೆ ನಮ್ಗೆ ಇನ್ನೂ ಖುಷಿ ಆಗ್ತದೆ, ಓಟ್ ಹಾಕಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋ ಒಂದು ಭಾವನೆ ಅಷ್ಟೇ.
ತಮ್ಮ ಹೆಸರು ಸರ್?
ಪ್ರಕಾಶ್ ಅಂದ್ಬಿಟ್ಟು ಸರ್.
ಸರ್, ಎಷ್ಟು ವರ್ಷ ಸರ್ವೀಸ್ ಆಯಿತು ಸರ್?
ನಾವು 30 ವರ್ಷ ಸರ್ವೀಸು ಸರ್.
ವಾವ್, ಇನ್ನೂ ಎಷ್ಟು ವರ್ಷ ಇದೆ ಸರ್?
ಇನ್ನು 2 ವರ್ಷ ಆಯಿತು ಸರ್.
ಇನ್ನು 2 ವರ್ಷ ಇದೆ.
ಇನ್ನು 2 ವರ್ಷ ಐತೆ.
Super sir. Sir, ಇವಾಗ ನಾನಾ ಎಲೆಕ್ಷನ್ಗಳನ್ನ ತಾವು ನೋಡಿದ್ದೀರಿ.
super. ನೋಡಿದ್ದೀವಿ ಸರ್, ನೋಡಿ ಬರ್ತೈತೆ.
ಸೊ ಇವಾಗ ಮತ್ತೆ ಎಲೆಕ್ಷನ್ ಬರ್ತಾ ಇದೆ, ತಾವು ಯಾರಿಗೆ ಓಟ್ ಹಾಕ್ತೀರಿ ಸರ್?
ತಾವು ನೋಡೋ ಒಳ್ಳೆ ವ್ಯಕ್ತಿಗಳು ನೋಡಾಕ್ಬೇಕಲ್ಲ ಸರ್, ಕೆಲಸ ಮಾಡಬೇಕು, ನಮಗೂ ಒಂದು ಸ್ವಲ್ಪ ಎಲ್ಪ್ ಆಗಬೇಕು.
ಕರೆಕ್ಟು. ಹೌದು ಹೌದು, ಒಬ್ರಿಗೆ ಅಲ್ಲ.
ಹಾಂ, ಸಂಸ್ಥೆ ಎಲ್ಲ ಒಬ್ರಿಗೆ ಅಂತಲ್ಲ, ಪ್ರತಿ ವರ್ಕರ್ಸ್ಗೂ ಒಂದು ಒಳ್ಳೇದಾಗಬೇಕು. ಯೂನಿಫಾರಮು, ಬಟ್ಟೆ ಅವೆಲ್ಲ ಕೊಡಬೇಕು.
ಹ್ಞೂ ಹ್ಞೂ
ಎಲ್ಲ ಕೆಲಸಗಳು ಆಮೇಲೆ ಲೋನ್ಗಳೆಲ್ಲ ಮಾಡಿಸ್ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾರು ಏನು ಕಾಸು ತಗೊಳ್ಳಲ್ಲ, ಇವರೆಲ್ಲ ಸಂಸ್ಥೆಯಿಂದ ಮಾಡಿದ್ರೆ ಅದು ಒಳ್ಳೆಯದು, ಒಳ್ಳೆಯದು.
ಒಳ್ಳೆಯದು. ಇವಾಗ ಯಾರಿಗೆ ಓಟ್ ಹಾಕೋಣ ಅಂತ ಇದ್ದೀರಿ?
ಇವಾಗ ನೋಡ್ತೀವಿ ಸರ್, ಇವಾಗ ಆಯ್ಕೆ ಮಾಡ್ಕೊಂಡಿದಾರಲ್ಲ ಈ ತಂಡದವರು, ಸಾಮಾನ್ಯ ನೌಕರ ತಂಡದಿಂದ ಅವರು ವ್ಯಕ್ತಿ ನೋಡ್ತೀವಿ, ನಮಗೆ ಎಲ್ಲ ಪರಿಚಯ ಇದ್ದಾರೆ. ಅವ್ರ ಆಯ್ಕೆ ಮೇಲೆ ಮಿನಿಮಮ್ 6 ಓಟಿನೋ ಇರ್ತದೆ, 6 ಓಟಿ ಇರುತ್ತೆ, ಅದನ್ನು ನಾವು ಆಯ್ಕೆ ಮಾಡ್ಕೊಂಡು ಹಾಕ್ತೀವಿ ಸರ್.
6 ವರ್ಷ. ಓಕೆ.
ಓಕೆ.
ಸರ್, ನಮ್ಮ ತಂಡ ಏನಾದರೂ ಬಂದರೆ ಸರ್, ಬಂದರೆ ಸಿಂಗಲ್ ಎಲ್ಲ ಬರಬಾರ್ದು, ಫುಲ್ ಟೀಮೇ ಬರ್ಬೇಕು ಸರ್. ನಮ್ಮ ಟೀಮ್ ಏನಾದರೂ ಬಂತು ಅಂದರೆ ನಾವು ವರ್ಷ ಒಂದು ಜೊತೆ ಯಾರ್ಯಾರು ಮೆಂಬರ್ಸ್ ಇದ್ದಾರೋ ಅವರಿಗೆಲ್ಲ ಉಚಿತ ಯೂನಿಫಾರ್ಮ್ ವ್ಯವಸ್ಥೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದು ಇವಾಗೆಲ್ಲ ಪೋಲ್ ಆಗ್ತಿದೆ ಸರ್. ಹಂಗಾಗಿ ಆ ದುಡ್ಡನ್ನೆಲ್ಲ ಇದು ಮಾಡಿಬಿಟ್ಟು ನಮ್ಮವ್ರದ್ದೇ ನಮಗೇನೆ ಇದು ಮಾಡಬೇಕು ಅಂತೇಳಿ ಅದೇ ಅಮೌಂಟಲ್ಲೇ ನಾವು ಯೂನಿಫಾರ್ಮ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗೇನೆ ಸರ್, ಒಂದು ಆ್ಯಪ್ ಮಾಡ್ತೀವಿ ಸರ್ ಮೊಬೈಲಲ್ಲಿ. ಈಗ ರೇಷನ್ ಎಲ್ಲ ಏನು ಎಂಪ್ಲಾಯೀಸು ಈಗ ಡ್ಯೂಟಿ ಮುಗಿಸ್ಕೊಂಡು ಪಾಪ ಅವ್ರಿಗೆ ಟೈಮೇ ಇರಲ್ಲ, ಆದರೂ ಅಲ್ಲಿ ಬಂದು ತಗೊಂಡು ಹೋಗ್ತಾರೆ ಕಡಿಮೆ ರೇಟು ಅಂತ ಹೇಳ್ಬಿಟ್ಟು. ನಾವು ಅಲ್ಲಿಗೆ ಬರೋದನ್ನು ಅವಾಯ್ಡ್ ಮಾಡಿಬಿಟ್ಟು ನಾವು ಒಂದು ಆ್ಯಪ್ ಥರ ಮಾಡ್ತಿದ್ದೀವಿ ಸರ್. ಮೊಬೈಲಲ್ಲೇ ಬುಕ್ ಮಾಡಿಬಿಟ್ಟು ಅವರಿಗೆ ಯಾವ್ಯಾವ ಐಟಮ್ ಬೇಕು ಮತ್ತು ಅವ್ರು ಯಾವ ಅಡ್ರೆಸ್ ಹೇಳ್ತಾರೋ ಆ ಅಡ್ರೆಸ್ಸಿಗೆ ನಾವು ಐಟಮ್ನೆಲ್ಲ ಅಲ್ಲಿಗೆ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್. ಸರ್, ಎಲ್ಲ ಕಡೆಗೂ ಒಳ್ಳೆ ರೆಸ್ಪಾನ್ಸ್ ಇದೆ. ಇವಾಗ ಇರೋರೆಲ್ಲ ಹಾಲಿ ಡೈರೆಕ್ಟರ್ಸು, ಮೆಂಬರ್ಸು ಎಲ್ಲರ ಬಗ್ಗೆನೂ ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ನಮ್ಮ ಟೀಮ್ಗೆ ತುಂಬ ಒಳ್ಳೆ ಸಪೋರ್ಟ್ ಇದೆ ಸರ್. ಇವಾಗ ಹಾಲಿ ರೇಟ್ ಏನಿದೆಯೋ ಅಲ್ಲಿ ಅದಕ್ಕಿಂತನೂ ನಾವು ಕಡಿಮೆ ರೇಟಲ್ಲಿ, ಈಗ ಡಿಮಾರ್ಟಲ್ಲೆಲ್ಲ ಕಡಿಮೆ ಪ್ರೈಸ್ ಐತಂತ ಸುಮಾರು ಜನ ಅಲ್ಲೇ ಹೋಗ್ತಿದ್ದಾರೆ. ಈಗ ಹಂಗಾಗಿ ಅದಕ್ಕಿಂತನೂ ಕಡಿಮೆ ಪ್ರೈಸಲ್ಲಿ ಏನು ನಮಗೆ ಐಟಮ್ ಸಿಗುತ್ತೋ ನಾವು ಅದೇ ಪ್ರೈಸಲ್ಲೇ ಎಂಪ್ಲಾಯೀಸ್ಗೂ ಕೊಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಿದ್ದೀವಿ ಸರ್.
ಓಕೆ.
ಸರ್, ನಾವು ಇಷ್ಟೆಲ್ಲ ಪ್ರಣಾಳಿಕೆ ಎಲ್ಲ ಮಾಡಿದ್ದೀವಲ್ವ ಸರ್, ನಾವು ಇದು ಏನು ನಾವು ಹೇಳಿದ್ದೀವೋ ಬರೀ ಹೇಳಲ್ಲ ಸರ್, ನಾವು ಇರೋವರೆಗೂ ನಡೆಸ್ಕೊಡ್ತೀವಿ ಇದನ್ನು. ಬಟ್ ಮುಂದೆನೂ ಇವಾಗ ಯಾರ್ಯಾರು ಇನ್ನೂ ಮೆಂಬರ್ ಆಗಿಲ್ವೋ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ತಿಂಗಳ ಹೋಗಿ ಇಷ್ಟಿಷ್ಟು ಡಿಪೋಗಂತ ಹೋಗ್ಬಿಟ್ಟು ಅಲ್ಲಿ ಮೆಂಬರ್ಸ್ನೆಲ್ಲ ಮಾಡಿಸ್ಬಿಟ್ಟು ನೆಕ್ಸ್ಟು ಅವ್ರಿಗೂ ಈಗ ಪ್ರತಿಯೊಂದು ಡಿಪೋಗೆ ಹೋದಾಗೂ ಬರ್ತಾ ಇರೋದು ಇದೇ ಒಪಿನಿಯನ್ನು ಸರ್. ಹಂಗಾಗಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್. ನಾವು ಈಗ ಏನೇನು ಈ ಥರ ಒಂದು 20 ಪ್ಲ್ಯಾನ್ಸ್ ಏನಿದೆಯೋ ಇದೆಲ್ಲ ನಾವು ಜಾರಿ ಮಾಡ್ತೀವಿ ಸರ್, ಸಂಪೂರ್ಣ ಈಡೇರಿಸ್ತೀವಿ ಸರ್.
ಸಂಪೂರ್ಣ ಈಡೇರಿಸ್ತೀರಿ.